ರಾಮದುರ್ಗ ಪುರಸಭೆ ಕಾರ್ಯಾಲಯ ಹಾಗೂ ಎಸ್ ಬಿ ಎಂ ಟು ಇವರ ಸಹಯೋಗದಲ್ಲಿ ಮಾಹಿತಿ ಶಿಕ್ಷಣ ಹಾಗೂ ಸಂವಹನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ರಾಮದುರ್ಗ ಪಟ್ಟಣದ ಪುರಸಭೆ ಸಭಾಭವನದಲ್ಲಿ ಪ್ಲಾಸ್ಟಿಕ್ ಉತ್ಪನ್ನಗಳ ನಿಷೇಧ ಹಾಗೂ ಉದ್ಯಮಿ ಪರವಾನಗಿ ಮತ್ತು ತಂಬಾಕು ಉದ್ಯಮಿಗಳ ಪ್ರತ್ಯೇಕ ಪರವಾನಗಿ ಕುರಿತು ಕಾರ್ಯಾಗಾರವನ್ನು ಏರ್ಪಡಿಸಿದ್ದು, ಈ ಒಂದು ಕಾರ್ಯಾಗಾರದಲ್ಲಿ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಬೆಳಗಾವಿಯ ಉಪ ಪರಿಸರ ಅಧಿಕಾರಿಯಾದ ಶ್ರೀಮತಿ ರಾಜೇಶ್ವರಿ ಜೆ ಕುಳ್ಳಿಯವರು ಕಾರ್ಯಾಗಾರದಲ್ಲಿ ಪಟ್ಟಣದಲ್ಲಿ ಎಲ್ಲ ಬಗೆಯ ವ್ಯಾಪಾರಸ್ಥರನ್ನ ಕುರಿತು ಪ್ಲಾಸ್ಟಿಕ್ ನಿಷೇಧದ ಬಗ್ಗೆ ಸವಿಸ್ತಾರವಾಗಿ ತಿಳಿಸಿಕೊಟ್ಟರು. ಈ ಒಂದು ಸಂದರ್ಭದಲ್ಲಿ ಪಟ್ಟಣದ ಕಿರಾಣಿ, ಸ್ವೀಟ್ ಮಾರ್ಟ್ ಸೇರಿದಂತೆ ಎಲ್ಲ ಬಗೆಯ ವ್ಯಾಪಾರಸ್ಥರು ಅಧಿಕಾರಿಗಳಿಗೆ ಕಿವಿ ಮಾತು ಹೇಳಿದರು. ಕೂಡಲೇ ಪ್ಲಾಸ್ಟಿಕ್ ನಿಷೇಧಿಸಿದರೆ ಸಾಕಷ್ಟು ತೊಂದರೆಗಳು ಆಗುತ್ತವೆ. ಹಂತ ಹಂತವಾಗಿ ಪ್ಲಾಸ್ಟಿಕ್ ಅನ್ನು ನಿಷೇಧ ಮಾಡೋಣ, ಬೀದಿ ನಾಟಕದ ಮೂಲಕ ಎಲ್ಲ ಸಾರ್ವಜನಿಕರಿಗೆ ಅರಿವು ಮೂಡಿಸೋಣ ಅಂತ ಅಧಿಕಾರಿಗಳಿಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ರಾಮದುರ್ಗ ಪುರಸಭೆ ಮುಖ್ಯಾಧಿಕಾರಿ I K Gudadari ಮಾತನಾಡಿ, ಎಲ್ಲ ವ್ಯಾಪಾರಿಗಳ ಸಹಕಾರದಿಂದ ರಾಮದುರ್ಗವನ್ನು ಪ್ಲಾಸ್ಟಿಕ್ ಮುಕ್ತ ನಗರವನ್ನಾಗಿಸೋಣ ಎಂದು ಹೇಳಿದರು.
ಫಸ್ಟ್ ಯಾರು ಗ್ರಾಹಕರು ಬರ್ತಾರೆ ಅವರಿಗೆ ನೀವು ಚೀಲ ತಗೊಂಬಾ ಅಂತ ಹೇಳ್ಬೇಕು.
ನಮ್ಗೆ
ಒಂದೇದದು ಕೆಲಸ ಫಸ್ಟ್ ಫಾರ್ಮೋಸ್ಟ್. ನೆಕ್ಸ್ಟ್ ಬಂದಿದ್ದು ನೀವು ನೀವು ಚೀಲ ಮ- ಮಾರ್ರಿ, ಬಟ್ಟೆ ಚೀಲನ ನೀವು ಮಾರ್ರಿ, ಆಯ್ತು ನನ್ನ ಕಡೆ ಇಷ್ಟು ರೂಪಾಯಿ ಕೊಟ್ಟು ತಗೊಂಡು ಈ ಬಟ್ಟೆ ಚೀಲ ತಗೋ ಅಂತ ಹೇಳ್ಬೇಕು.
ಅದೇ ರೀ, ನಾವ್ ನಾವ್ ಹೇಳ್ಕೊತ ಬಂದೀವ್ರಿ, ಐದ್ ಸಾವಿರ ರೂಪಾಯಿ ಉಳಿತೈತೆ ತಿಂಗಳಿಗೆ ನಮಗೆ ಪ್ಲಾಸ್ಟಿಕ್ ಬ್ಯಾನ್ ಆದ್ರೆ.
ಮೇಡಮ್, ಒಂದ್ ಸಣ್ಣ ಕಿರಾಣಿ ಖರೀದಿ ಮಾಡ್ರಿ, ಒಂದ್ ಬಟ್ಟೆ ಚೀಲಕ್ಕೆ ಮೂರ್ ರೂಪಾಯಿ ಆಕತ್. ಮೂರ್ ರೂಪಾಯಿ ನಾವ್ ಯಾಕೆ ಎಕ್ಸ್ಟ್ರಾ ತಗೊಂಡ್ ಕೇಳ್ತಾರ.
ಮತ್ ನಾವ್ ಯಾಕೆ ಅದನ್ನ ಕೊಡ್ಬೇಕ್ರಿ?
ಅದಕ್ಕೆ ಏನ್ ಹೇಳುದು ಹೇಳ್ರಿ.
ನಾವ್ ಯಾಕೆ ನಾವ್ ಅವಾಗ್ಲೇ ಕೊಡಕ್ ಹೋಗ್ತೀವಿ? ಐದ್ ಸಾವಿರ ರೂಪಾಯಿ ಉಳಿತಾವ್ ನಾವ್ ಬಿಟ್ರೆ.
ಅಲ್ನ್ಯಾಗ ಹೋದ್ರ ಹತ್ತು ರೂಪಾಯಿ ಕೊಟ್ಟು ತಗೋತಾರ್ರಿ ಅದನ್ನ.
ನಮ್ದು ಪ್ರಾಬ್ಲಮ್ ಕೇಳ್ರಿ.
ನಮ್ಮಂತವ್ರ ಅಂಗಡ್ಯಾಗ ಮೂರ್ ರೂಪಾಯಿ ಕೊಟ್ಟು ತೊಗೊಳೋದಿಲ್ಲ ಅದನ್ನ.
ನೀವೇ ತಗೊಂಬಾ ಅಂತ ಹೇಳ್ಬಿಡ್ಬೇಕು ಅವ್ರಿಗೆ.
ಗಿರಾಕಿ ಬಿಟ್ಟು ಹೋಗತ್ರಿ, ನಾವೇನ್ ಕೊಡ್ತೀವಿ?
ನಾ ಹಿಂಗ actually in the field this is the problem. ಮತ್ತೆ ಸರ್, ಟ್ರೇಡಿಂಗ್ ಲೈಸೆನ್ಸ್ ಕೊಟ್ರಿ sir, thousand shops are without without trade
sir sir ಆ ಸಬ್ಜೆಕ್ಟ್ಗೆ ನೆಕ್ಸ್ಟ್ ಬರ್ತೀವಿ ಸರ್. ಈ ಪ್ಲಾಸ್ಟಿಕ್ ಮುಗಿಸ್ಬಿಡೋಣ.
without trading license they are doing business fifty years with along with the fifty years. They are doing lakhs together business. We are just doing the ten thousand business, giving all the taxes every every month. There are eighty percent trading traders who are not giving taxes and doing the business of lakhs together. What we are suffering? Why should we suffer? Just this is debate, debating. What is lapse in the system between us and you?
ಆಗ್ತದ. ದಯವಿಟ್ಟು ತಾವು ಸಹಕಾರ ಮಾಡಬೇಕು ಅಂತ ಕೇಳ್ಕೊತಾ, ಈಗ ಈ ಕಾರ್ಯಾಗಾರದ ಇನ್ನೊಂದು ಎರಡನೇದು ಮುಖ್ಯ ಅಂದರೆ ಟ್ರೇಡ್ ಲೈಸೆನ್ಸ್. ಆಗಲೇ ನಮ್ಗೆ ಹೇಳಿದರು, ನಾವು ಟ್ರೇಡ್ ಲೈಸೆನ್ಸ್ ತುಂಬ ವರ್ಷ ತುಂಬ ಸರ್, ತುಂಬಲಾರ್ದವ್ರು ಹಂಗೆ ಹೋಗಿ ಹೋಗಿ ಅಂತಾರೆ ಅಂತ ಹೇಳಿ. ಅದು ತಾವು ಹೇಳಿದ್ದೇನಿದೆ ಅಲ್ಲ ಸರಿ, ಬಟ್ ಅವ್ರು ತುಂಬಲಾರ್ದ ಹೋಗಾಕ ಸರ್ ಆಲ್ರೆಡಿ ರಿಜಿಸ್ಟರ್ಡ್ ಇದಾರೆ. ನಮ್ಮಲ್ಲಿ ಅದು ಡ್ಯೂ ಆಯ್ಕೊಂತ ಹೊಂಟಿದೆ ಪ್ರತಿ ವರ್ಷ. ಅದಕ್ಕೆ ನಿಮಗೆ ಪೆನಾಲ್ಟಿ ಬೀಳ ಬಂದು ಹಂಗೆ ಅದನ್ನು ಕ್ಯಾನ್ಸಲ್ ಆಗಿದೆ ಅಂತ ತಿಳ್ಕೊಬೇಡಿ. ಯಾರು ಯಾರು ತುಂಬಿಲ್ಲ, ವಿತ್ ಪೆನಾಲ್ಟಿ ತಾವು ಟ್ರೇಡ್ ಲೈಸೆನ್ಸ್ನ ತುಂಬಬೇಕಾಗ್ತದೆ. ಇನ್ನು ನೆಕ್ಸ್ಟ್ ನಿಮ್ಗೆ ಮುಂದುವರೆದು ಹೇಳ್ಬೇಕಂದ್ರೆ, ಈಗೆಲ್ಲ ತಾವು ಕೇಳಿದಂಗೆ ಆನ್ಲೈನ್ ಖಾತಾ ಇಶ್ಯೂಗಳನ್ನ ಮಾಡ್ತಾ ಇದ್ದೀವಿ. ಕಾವೇರಿ ಟು ತಂತ್ರಾಂಶದೊಳಗೆ ಆನ್ಲೈನ್ ಖಾತಾಗಳನ್ನ ಕೊಡ್ತಾ ಇದ್ದೀವಿ. ಯಾವುದೇ ರೀತಿ ಮ್ಯಾನ್ಯುವಲ್ ಖಾತಾಗಳಿಗೆ ಸದ್ಯಕ್ಕೆ ಅವೈಲೇಬಲ್ ಇಲ್ಲ. ಆ ಟ್ರೇಡ್ ಲೈಸೆನ್ಸು ಕೂಡ ಆನ್ಲೈನ್ ಲಿಂಕ್ ಮಾಡುವಂಥ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಈ ಮುಂದಿನ ಹಂತದೊಳಗೆ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಟ್ರೇಡ್ ಲೈಸೆನ್ಸ್ನು ಕೂಡ ನಿಮ್ಮ ಆಸ್ತಿಗಳಿಗೆ ಲಿಂಕ್ ಆಗ್ತದೆ, ಆಟೋಮೆಟಿಕ್ಲಿ ಲಿಂಕ್ ಆಗ್ತದೆ. ನೀವು ಯಾರ ಆಸ್ತಿ ಒಳಗೆ ಟ್ರೇಡ್ ಮಾಡ್ತಾ ಇದ್ದಾರೆ ಅನ್ನೋದು ಸದ್ಯಕ್ಕೆ ಮಾಹಿತಿ ಬಂದ್ಬಿಡ್ತದೆ. ಆ ಆಸ್ತಿ ನಂಬರ್ ಹೊಡೆದ್ರೆ ಸಾಕು, ಆ ಟ್ರೇಡ್ನಲ್ಲಿ ಅಂದ್ರೆ ಆ ಆಸ್ತಿನಲ್ಲಿ ಎಷ್ಟು ಮಂದಿ ವ್ಯಾಪಾರಸ್ಥರಿದ್ದಾರೆ, ಅವ್ರದ್ದು ರಿನ್ಯೂವಲ್ ಆಗಿದೆ ಇಲ್ಲೋ, ಅವ್ರ ರಿನ್ಯೂವಲ್ ಆಗಿದೆ ಅಂದ್ರೆ ಯಾಕಾಗಿಲ್ಲ, ಅವ್ರ ಮೇಲೆ ಏನು ಕ್ರಮ ಆಗಿದೆ, ಅದು ಕೂಡ ಡಿಸ್ಪ್ಲೇ ಆಗುವಂಥ ಸಂದರ್ಭ ಮುಂದಿನ ಹಂತದಾಗ ಈಗ ಮಾಡ್ತಾ ಇದ್ದೀವಿ. ಕಾವೇರಿ ಟು ಎಲ್ಲ ತಾವು ಕೇಳಬೇಕು, ಯಾವುದೇ ಒಂದು ಮ್ಯಾನ್ಯುವಲ್ ವಿಚಾರದಿಂದ ಟ್ರಾನ್ಸಾಕ್ಷನ್ ಆಗಲ್ಲ. Everything is in online. ಅಂದರೆ ಪ್ರತಿಯೊಂದು ಖಾತಾ ಕೊಡಿದ್ರು ಕೂಡ.
ಆನ್ಸರ್ ಅಂತ ಮಾಡ್ತೀವಿ.
ಹಾ, ಇದ್ದಿದ್ದು ಕಲಾಸ್ ಮಾಡಿದ್ರಿ.
ಸರ್, ಈಗ ನೀವು
ಇದ್ದಿದ್ದು ಕಲಾಸ್ ಮಾಡಿದ್ರಿಂದ ಮುಂದೆ ಪ್ಲಾಸ್ಟಿಕ್ ಗೌರ್ಮೆಂಟ್ ಪರ್ಮಿಷನ್ ಏನೈತಿ ಅದ್ ನಷ್ಟ ಪರ್ಚೇಸ್ ಮಾಡ್ಬೇಕು. ಫಿಫ್ಟಿ ಫಿಫ್ಟಿ ಮ್ಯಾಕ್ರೋನ್ ಅಂತ ಹೇಳ್ತಾರೆ. ಈಗ ಸರ್ ಹೇಳಿದ್ರೆ ಹಂಡ್ರೆಡ್ ಮ್ಯಾಕ್ರೋನ್ ಐತಿ ನಮ್ಮ ಬ್ಯಾನರ್ ಅಂತ ಹೇಳಿದ್ರೆ, ಅದು ಹಂಡ್ರೆಡ್ ಆಯ್ತು ಬಿಟ್ಟತ್ತು ಯಾರಿಗೂ ಗೊತ್ತಾಗಲ್ಲ, ಅವ್ರಿಗೂ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ.
ಅದು ಸೈಂಟಿಸ್ಟ್ ಸೈಂಟಿಸ್ಟ್ಗಳಿಗೆ ಅಷ್ಟೇ ಗೊತ್ತಾಗುತ್ತೆ.
ಸರ್, ಏನಾಗುತ್ತೆ, ನೀವು ಹೇಳೋದ್ರೊಳಗಡೆ ಮತ್ತೊಂದು ಹೊಸ ಅಮೆಂಡ್ಮೆಂಟ್ ಬಂದ್ಬಿಟ್ಟಿರುತ್ತೆ.
ಹಾ
ನಾವ್ ಇವತ್ತೊಂದು ಹೇಳಿರ್ತೀವಿ, ನಾಳೆ ಮತ್ತೊಂದು ಚೇಂಜ್ ಆಗ್ಬಿಡುತ್ತೆ.
ಕರೆಕ್ಟ್ ನೀವು ಹೇಳುದು ಕರೆಕ್ಟ್. ಅದಕ್ಕೆ ಅಮೈನ್ಮೆಂಟು ಅಮೈನ್ಮೆಂಟ್ ವ್ಯಾಪಾರಸ್ಥರಿಗೆ ಗೊತ್ತಾಗಂಗಿಲ್ಲ ಸರ್.
ನಿಮ್ಗೆ ಕನ್ವಿನ್ಸ್ ಮಾಡೋದ್ರಲ್ಲೇ ನಮ್ ಟೈಮ್ ಹೋಗುತ್ತೆ ಹೊರತು ಈ ಇಂಪ್ಲಿಮೆಂಟ್ ಆಗಲ್ಲ
ಅವೇರ್ನೆಸ್ ಬೇಕು, ಜನಕ್ಕೂ ಸ್ವಲ್ಪ ಮುಟ್ಬೇಕು.
ಸರ್. ಈಗ ಈಗ ಮೇಡಮ್, ಸರ್, ಮೇಡಮ್ ಏನ್ ಹೇಳಿದ್ರು, ಪೇಪರ್ ಬ್ಯಾಗ್ಸ್ ಅನ್ನ ಯೂಸ್ ಮಾಡಿ, ಇಲ್ಲಾಂದ್ರೆ ಮನೆ ಮನೆಯಿಂದ ಅವ್ರಿಗೆ ಚೀಲಗಳನ್ನ ತಗೊಂಡ್ಬರ್ಲಿಕ್ಕೆ ಹೇಳಿ.
ಈಗ ನೋಡಿ, ಖಂಡಿತ
ಇದರಲ್ಲಿ ಒಂದ್ ಪ್ರಾಬ್ಲಮ್ ಹೇಳ್ತೀನಿ ನಾನು. ಪೇಪರ್ ಬ್ಯಾಗ್ಸ್ ಅನ್ನ ಅತಿಯಾಗಿ ಯೂಸ್ ಮಾಡೋದ್ರಿಂದ ನಾವು ಮರ ಕಟ್ ಮಾಡ್ಬೇಕಾಗತ್ತೆ.
ಮರ ಕಡಿಯೋದು ಅದೇ ಸರ್, ಅದೇ ಹೇಳೋದು.
ಈ ಕ್ವಶನ್ ಮುಂದೆ ಅರೈಸ್ ಆಗುತ್ತೆ. ಬೆಸ್ಟ್ ಇಸ್ ಮನೆಯಿಂದ ನೀವೇ ಚೀಲ ಮೊದಲು ತರ್ತಾ ಇದ್ವಿ ನಾವು ಚಿಕ್ಕವರಿದ್ದಾಗ, ನೆನಪಿದೆ ನನಗೆ.
ಹೌದು, ಖಂಡಿತ ಹೌದು ಸರ್. ಅಲ್ಲ ಸರ್, ಅವಾಗ ಬ್ರೆಡ್ಡಿಗೆ ಸಹ ಒಂದು ಪೇಪರ್ ಕೊಡ್ತಿರ್ತಾರೆ, ಆಯಿಲ್ ಪೇಪರ್ ಬರ್ತಿತ್ತು.
ರೇಷನ್ ತರ್ಬೇಕಂದ್ರೆ ಒಂದ್ ನಾಲ್ಕೈದು ಚೀಲ ಜೊತೆಗೆ ತಗೊಂಡು ಮತ್ತೆ ಬುಟ್ಟಿ ತಗೊಂಡು ಹೋಗ್ತಿದ್ವಿ. ಹಳ್ಳಿಯಲ್ಲಿ ಬುಟ್ಟಿಯಲ್ಲಿ ಎಲ್ಲಾ ಚೀಲ ಇಟ್ಕೊಂಡು ಮನೆಗೆ ಬರ್ತಾ ಇದ್ವಿ ರೇಷನ್ ತರಕ್ ಬಂದ ತಿಂಗಳಿಗೊಮ್ಮೆ.
ಹೌದು,
ಅದನ್ನ ಪ್ರಾಕ್ಟೀಸ್ ಮಾಡ್ಲೇಬೇಕಾದಂತ ಪರಿಸ್ಥಿತಿ ಬಂದ್ಬಿಟ್ಟಿದೆ ಸರ್. ಈಗ ನಿಮ್ ಸಜೆಷನ್ ಬೇಕು ನಮ್ಗೆ, ವಾದ ಬೇಡ ಇದೆ ಈಗ.
ನಾವು ಆಕ್ಟಿಂಗ್ ಮಾಡ್ತೀವಿ ಬೇಕಾದ್ರೆ ವ್ಯಾಪಾರ ಮಾಡ್ತಿರ್ತೀವಿ ಪ್ಲಾಸ್ಟಿಕ್ನಲ್ಲಿ, ನೀವು ಬಂದು ಹಿಡ್ಕೊಂಡು ಹೋಗ್ಬೋದು, ಅವ್ರು ದಂಡ ಕಟ್ಬೋದು, ಅವ್ರ ಮುಂದೆ ಅವ್ರಿಗೆ ಕನ್ವಿನ್ಸ್ ಆಗ್ಬೇಕು.
ಸರ್ಕಲ್ ಅಲ್ಲಿ
ಯಾರಿಗೆ?
ಈಗ ಎಕ್ಸಾಂಪಲ್ ಸರ್, ಮೊನ್ನೆ ನನ್ನ ಅಂಗಡಿಗೆ ಬಂದು ಪೆನಾಲ್ಟಿ ಹಾಕಿದ್ರೆ ನಾನು ಪೆನಾಲ್ಟಿ ಕಟ್ಟಿದೆ, ಬರೋದಿಲ್ಲ.
ಕಸ್ಟಮರ್ಗೆ. ಏನಾರು ಮಾಡಿ ಒಂದು ಆರಿಗೆ ಬರ್ಬೇಕಲ್ಲ.
ಅವಾಗ ನಮಗೆ ಈಗ ಎಲ್ಲಾರು ವ್ಯಾಪಾರಸ್ಥರು ವ್ಯಾಪಾರಕ್ಕೆ ಬಂದಿರೋದು, ಅವಾಗ ನಮ್ಗೆ ತೊಂದರೆ ಆಗುತ್ತೆ. ಅಯ್ಯೋ ಅವ್ನು ಕೊಡ್ತಾನೆ, ನಾವು ಕೊಡಲ್ಲ, ನಾವು ಕೊಡಲ್ಲ, ಅವ್ನು ಕೊಡ್ತಾನೆ, ಇದು ಬರುತ್ತೆ. ಜನಗಳಿಗೆ ಅವೇರ್ನೆಸ್ ಬರ್ಬೇಕಂದ್ರೆ ದಯವಿಟ್ಟು ನೀವು ಹೊರಗಡೆ ಒಂದು ಫ್ಲೆಕ್ಸ್ ಹಾಕ್ಬೇಕು, ಇಲ್ಲಾಂದ್ರೆ
ಎಲ್ಲಾ ಪ್ಲಾಸ್ಟಿಕ್ ಎಲ್ಲಾ ಪ್ಲಾಸ್ಟಿಕ್
ಬೀದಿ ನಾಟಕ ಸ್ವಲ್ಪ ಇದೆ.
ಬೀದಿ ಇದು ಸ್ವಲ್ಪ ನಾವು ಕೋಆಪರೇಟ್ ಮಾಡ್ತೀವಿ.
ನಾಳೆಯಿಂದಾನೇ ಸ್ಟಾರ್ಟ್ ಮಾಡ್ತೀವಿ.
ನಾವು ಕೋಆಪರೇಟಿವ್ ಮಾಡ್ತೀವಿ, ನಾವು ಬರ್ತೀವಿ
ಆದಷ್ಟು ಪೇಪರ್ಸ್ ಬ್ಯಾಗ್ ತಂದಿದ್ದೀನಿ ಸರ್, ನನ್ನ ಹತ್ರ ಇದೆ ಕವರ್, ಕಾಲ್ ಕೆಜಿ ಇದೆ, ಅರ್ಧ ಕೆಜಿ ಇದೆ. ದೊಡ್ಡ ದೊಡ್ಡ ಐಟಮ್ ಕಟ್ಕೊಡೋದ್ರೆ ಕಟ್ಕೊಡೋ ಕಷ್ಟ. ಕ್ಯಾರಿ ಬ್ಯಾಗ್ ಕೊಟ್ರೆ ಅದು ವಜನ್ ಹಿಡಿಯಂಗಿಲ್ಲ.
ಸರ್. ಎಲ್ಲ ಐಟಮ್ ಕೊಟ್ಟ ಮೇಲೆ ನಮ್ಗೆ ಆ ಇಪ್ಪತ್ತು
ಈಗ ನೀವು ಮಾಲಲ್ಲಿ ಅಂದ್ರೆ ಮೇಡಮ್, ಮಾಲಲ್ಲಿ ಹೋಗೋ ಮೆಂಬರ್ಸ್ ಕಮ್ಮಿ.
ಇಲ್ಲ, ಅವ್ರು ಮಾತಾಡ್ತಾರೆ ಸ್ವಲ್ಪ ನಿಮ್ದು ಭಾಳ ಆಯ್ತು ನಮ್ಗೆ ಸಜೆಷನ್ ಪ್ರಾಬ್ಲಮ್ಸ್.
ಮಾಲ್ ಈ ಮಾಲಲ್ಲಿ ಈಗ ನಾವು ಇಲ್ಲಿ ಇರೋ ವ್ಯಾಪಾರಸ್ಥರಿಗೂ ಮಾಲಿಗೆ ಹೋಗೋ ಜನಕ್ಕೂ ಡಿಫರೆನ್ಸ್ ಇದೆ. ಮಾಲಿಗೆ ಹೋಗೋರು ಹಂಡ್ರೆಡ್ ಪರ್ಸೆಂಟ್ ವೆಹಿಕಲ್ ಇರೋರು ಹೋಗ್ತಾರೆ, ಇವ್ರು ಹೋಗ್ತಾರೆ, ಸೀದಾ ಬಟ್ಟೆ ತಗೊಳ್ತಾರೆ. ನಾನೇ ಪರ್ಚೇಸಿಂಗ್ ಹೋಗ್ತೀನಿ, ನನಗೆ ಬಟ್ಟೆ ಬ್ಯಾಗ್ ಕೊಡ್ತಾರೆ. ಆ, ನಾನು ಅಲ್ಲಿ ಹತ್ತು ರೂಪಾಯಿ ಅಂತ ತಗೊಳ್ಳೋದಿಲ್ಲ, ಯಾಕಂದ್ರೆ ಹಂಗೆ ತಂದು ಕಾರೊಳಗೆ ಹಾಕೊಂತೀನಿ, ಮನೆಗೆ ತಂದು ಇಡ್ತೀನಿ. ಆದ್ರೆ ಕಿರಾಣಿ ಅಂಗಡಿಯವ್ರು ಬಂದಾಗ ನೀವು ಐದು ಕೆಜಿ ಪೇಪರ್ ಬ್ಯಾಗ್ ನೀವು ಕ್ಯಾರಿ ಬ್ಯಾಗ್ ಕೊಟ್ರೆ ಹೆಂಗ್ ಹಿಡಿತದೆ? ನಡೆಯೋದಿಲ್ಲ. ಸ್ವಲ್ಪ ಪ್ರಾಬ್ಲಮ್ ಅದು.
ಆವಾಗ ಅಲ್ಲಿವರೆಗೂ ಇರೋರೆ.
ಇದು it is just debating, not you are opposing each other.
ಹಾ,
ನಾ ಅದಕ್ಕೆ ಹೇಳ್ತೀನಿ ಅಷ್ಟೇ, ಡಿಬೇಟ್ ಮಾಡೋಣ. ಯಾಕೆ ಇದನ್ನ ಅಲೋ ಮಾಡಿದ್ರು? ಸಾಯ್ಲಿಕ್ಕೆ ಸಾಯ್ಲಿಕ್ಕೆ ನಮ್ಗೆ ಇದು ಕುಡಿಲಿಕ್ಕೆ ಪರ್ಮಿಷನ್ ಕೊಟ್ಟರು, ಕುಡಿಯಾಕತ್ತೀವಿ, ಸಾಯಕತ್ರು, ಅವಾಗ ಕುಡಿಬಾರ್ದು ಅಂತ ಹೇಳಿದ್ರು. ತಂಬಾಕದ ಕೊಟ್ಟರು ಪರ್ಮಿಷನ್, ತಂಬಾಕು ತಿನ್ನಕತ್ತೀವಿ, ಸಾಯಕತ್ವಿ. ಈ ತಂಬಾಕು ತಿನ್ನ ಟೊಬ್ಯಾಕೊ ಚೂಯಿಂಗ್ ಇದು ಡ್ರಿಂಕಿಂಗ್ is injurious. ಯಾಕೆ ಪರ್ಮಿಷನ್ ಕೊಟ್ರು ಡ್ರಿಂಕಿಂಗ್?
ಡ್ರಿಂಕಿಂಗ್ ಇದು ಜೀವ ಮಾರ್ ಮನುಷ್ಯ ಹೆಂಗ್ ಎಂದ್ ಹುಟ್ಟ್ಯಾನ ಅಂದಿದ್ಲೇ ಶರ್ಕರಿ ಅಂದ್ರೆ ಹೌದಾ?
ಅಲ್ಲ, ಇದು ಜಸ್ಟ್ ನಾ ಡಿಬೇಟಿಂಗ್ ಹೇಳಕತ್ತೀನಿ.
ಇವತ್ತಿಂದ ಅಲ್ಲ ಅದು.
ನೀವು ನೀವು ಯಾವುದೇ ಕಾನೂನು ತೊಗೊಂಬರ್ರಿ, ನಾವು ಫಾಲೋ ಮಾಡ್ತೀವಿ. ಬಟ್ ಆಲ್ಟರ್ನೇಟಿವ್ ಯೂಸ್ ಏನು ಮಾಡಬೇಕು ಅದು ದಯವಿಟ್ಟು ದಯವಿಟ್ಟು ನಮ್ಗೆ.
ಆಲ್ಟರ್ನೇಟ್ ಕೊಟ್ಟೇತ್ ಸರ್, ಆಲ್ಟರ್ನೇಟ್ ಮೊದ್ಲ ಕೊಟ್ಟೇವಿ.
ನಾವು ಈಗ ಸಕ್ಕರೆ ಒಂದು ಕಿಲೋ ಹಾಕಿ ಕೊಡ್ತೀವಿ, ಅದು ಎದರಲ್ಲಿ ಅಂತ ಬ್ಯಾಗ್ನಲ್ಲಿ ಹಾಕ್ಕೊಡ್ಬೇಕು.
ನೀ ಹಾ ಪೇಪರ್ ಬ್ಯಾಗ್ ಅಂತ ಹಾಕೊಡಿ.
ಪೇಪರ್ ಬ್ಯಾಗೇ ಇಲ್ರಿ.
ಬ್ಯಾಗ್ ಅಂತ ಮ್ಯಾನುಫ್ಯಾಕ್ಚರರ್ ನಲ್ಲಿ ಆರ್ಡರ್ ಕೊಡಿ, ಸಪ್ಲೈ ಮಾಡ್ತಾರೆ. ಯಾಕೆ ಮಾಡಲ್ಲ?
ಅವಾಗ ಫ್ಯಾಕ್ಟ್ರಿ
ಮಾಲ್ ನಲ್ಲಿ ಕೊಡಲ್ವಾ? ಅವರೆಲ್ಲ ಯಾಕೆ ಮಾಡ್ತಾ ಇದಾರೆ?
ಅಲ್ಲ, actually we are in the field, what what
ಅದಕ್ಕೆ ನೀವು ಹಳೆ ಪೇಪರ್ ತಗೊಂಡು ನಾವು ಮಾಡ್ತಾ ಇದ್ವಿ.
ನಾವು ಏನು
ಮಾಡಿಸ್ರಿ, ನಿಮ್ಮ ಹೆಣ್ಮಕ್ಳು ಖಾಲಿ ಕೂತಿರ್ತಾರೆ ಮನೇಲಿ, ಮಾಡಿಸ್ರಿ, ಮಾಡ್ಬೋದಲ್ಲ.
ನಮ್ದು ಏನು ಪ್ರಾಬ್ಲಮ್ ಐತೆ ನಾವು ಫೇಸ್ ಮಾಡ್ತೀವಿ ಸರ್.
ನಮ್ಮ ನಮ್ದೊಂದ್ ಸ್ವಲ್ಪ ಕೊಡುಗೆ ಕೊಡೋದಲ್ಲ.
ನಮಗೇನು ಪರಿಸರ ಅಲ್ರಿ ಮೇಡಮ್, ಪರಿಸರ ಉಳಿದ್ರೆ ನಾವು ಉಳಿತೀವಿ. ನಮಗೂ ಅದಕ್ಕೆ ನಾವು ಸಪೋರ್ಟ್ ಐತಿ. We support your thoughts.
ನಾವು ಪಾಸಿಟಿವ್ ಅಪ್ರೋಚ್ ತಗೊಂಡು ಅದನ್ನ ನಾವು ಮಾಡ್ಬೇಕಂತ ಮನಸ್ ಮಾಡಿ ಮಾಡಿದ್ರೆ ಎಲ್ಲ ಮಾಡ್ಬೋದು ಸರ್.
ಮಾಲಿಗೆ ಹೋಗೋ ಮಂದಿ
ಆದ್ರೆ ಹೆಂಗೆ ಅದು ಹೆಂಗೆ ಸಜೆಷನ್ ಕೊಡ್ರಿ,
ಮಾಲಿಗೆ ಹೋಗೋ ಮಂದಿ
ಬಟ್ ಅವ್ರು ನಾವು ಅವ್ರು ಯೂಸ್ ಮಾಡ್ತಾರೋ ನಾನು ಮಾಡೋಣ ಅಂತಂದ್ರೆ paper bags jute paper bags ಅಂದ್ರು ಈಗ ಮ್ಯಾನುಫ್ಯಾಕ್ಚರರ್ಸ್ ಬೇಕಾದಷ್ಟು ಜನ ಫ್ಯಾಕ್ಟ್ರೀಸ್ ಇದಾವೆ.
ಹಂಗೆ ಮಾಡ್ತೀವಿ. Your loss
ತಗೊಳ್ಳಿ, ನಿಮ್ಮ ಆನ್ಲೈನ್ ಅಲ್ಲಿ ತಗೊಳ್ಳಿ, ಎಲ್ಲ ಸಿಗುತ್ತೆ.
Madam, paper bag last time ಈಗ ನೀವು ಇದು ಮಾಡಿದಾಗ ನಾವು ಪೇಪರ್ ಬ್ಯಾಗ್ ತರಿಸಿದ್ವಿ. ಪೇಪರ್ ಮ್ಯಾಗ ಬ್ಯಾಗ್ನ್ಯಾಗ ಕಟ್ಟಿ ಕೊಡಾಕತ್ವಿ, ಹೊಳ್ಳಿ ಪ್ಲಾಸ್ಟಿಕ್ ಬರಾಕತ್ತಿ.
ಹಾ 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 ಅಂಗಡಿಯವರು ಹತ್ತು ಅಂಗಡಿಯವ್ರು ಮಾಡಿ ನಲ್ವತ್ತು ಅಂಗಡಿಯವ್ರು ಪ್ಲಾಸ್ಟಿಕ್ ಯೂಸ್ ಮಾಡಿದ್ರೆ ಎಲ್ಲಾರು ಅಲ್ಲಿ ಹೋಗ್ತಾರೆ ನಿಮ್ಮ ಅಂಗಡಿ ಬಿಟ್ಟು.
ಅಲ್ಲ ಅಲ್ಲ, ಶಿವಣ್ಣ ತಡ್ರಿ. ಮೇಡಮ್ ಮೇಡಮ್ ನನ್ನ ರಿಕ್ವೆಸ್ಟ್ ಏನಂದ್ರ, ಈಗ ನಿಮ್ ಜಿ ಎಸ್ ಟಿ ಏನ್ ಪರ್ಮ ಇದಾಕಿರ್ತತಿ, ಫೈಲಿಂಗ್ ಹಾಕಿರ್ತತಿ, ಅದ್ರೊಳಗೆ ಯಾರು ಪ್ಲಾಸ್ಟಿಕ್ ಇಂಡಸ್ಟ್ರಿ ಐತಿ ಅವ್ರಿಗೆ ಸಬ್ಸಿಡಿ ಲೋನ್ ಕೊಡ್ತ್ರಿ, ಗೌರ್ಮೆಂಟ್ ವತಿಯಿಂದ ಎಲ್ಲ ಕೊಡ್ತ್ರಿ. ಕಂಪಲ್ಸರಿ ಆ ಪೂರಾ ಲಿಸ್ಟ್ ನಿಮ್ ಕಡೆ ಇರ್ತತಿ. ಅದು ಸಬ್ಸಿಡಿ ಲೋನ್ ಒಮ್ಮೆ ಬ್ಯಾನ್ ಹಾಕತ್ರಿ, ಅದ ಅವ್ರಿಗೆ ಸಬ್ಸಿಡಿ ಕೊಡುದ ಕರೆ, ಅದನ್ನ ಪೂರಾ ಎಲ್ಲ ಬಂದ್ ಮಾಡಿ ಯೂನಿಟ್ಗಳನ್ನ ಬಂದ್ ಮಾಡಿಸ್ಬೇಕು, ಹೊಸ ಯೂನಿಟಿಗೆ ಲೋನ್ ಕೊಡ್ಬೇಕು.
ಬ್ಯಾಂಡ್ ಐಟಮ್ ಬ್ಯಾಂಡ್ ಐಟಮಿಗೆ ಯಾವುದೇ ತರದ ಲೈಸೆನ್ಸ್ ಕೊಡಲ್ಲ, ಯಾವುದೇ ತರ ಸಬ್ಸಿಡಿನೂ ಕೊಡಲ್ಲ ಸರ್.
ಸರ್ ಸರ್ ಒಂದ್ ನಿಮಿಷ
ಮತ್ ಹೆಂಗ್ ಹೊರ ಬರ್ತತ್ರಿ ಮೇಡಮ್?
ಯಾವ್ದು ಕೊಡಲ್ಲ, ಯಾವ್ದು
ಹೆಂಗ್ ಹೊರ ಬರ್ತದ
ಸರ್, ನಿಮ್ ಮಾತಿಗೆ ಉತ್ತರ ಕೊಡ್ತೀನಿ ಒಂದ್ ನಿಮಿಷ.
ಕೊಡಲ್ಲ ಸರ್.
ಲೈಸೆನ್ಸ್ ಇರೋದೇ ಇಲ್ಲ.
ನಾವ್ ಈ ಸಿಂಗಲ್ ಯೂಸ್ ಪ್ಲಾಸ್ಟಿಕ್ ನವ್ರು ಬಹಳ ಜನ ಬರ್ತಾರೆ
ಇದು ಎಲ್ಲ ಏನ್ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ ಅಂದ್ರೆ ಇಲ್ಲಿಗಲ್.
ಸರ್? ಪ್ಲಾಸ್ಟಿಕ್ ಇಂಡಸ್ಟ್ರಿ ಯಾರು ಲಾಂಚ್ ಮಾಡ್ತಾರ ಅವ್ರಿಗೆ ಸಬ್ಸಿಡಿ ಲೋನ್ ಇತ್ತು ಒಂದ್ ಟೈಮ್ ದೊಳಗ.
ಸರ್. ಒನ್ ಟೈಮ್ ಇತ್ತು ಸರ್.
ಅವ್ರು ಎಲ್ಲ
ಸರ್, ಇವಾಗ ಇಲ್ಲ.
ಇವಾಗ ಬ್ಯಾನ್ ಎಂದ್ ಮಾಡಿದೆ?
ಈಗ ಇಲ್ಲ ಅಂದ್ರೆ ಮತ್ತೆ ಅವ್ರು ಎಲ್ಲಿ ಇಂಡಸ್ಟ್ರಿ, ಎಲ್ಲಿ
ಟ್ವೆಂಟಿ ಟೂ ದಿಂದ ಯಾರು
ಸರ್,
ಎಲೆಕ್ಟ್ರಿಸಿಟಿ ತೊಗೊಂಡಾರ, ಎಲ್ಲ ಸಿಗ್ತದ ಸರ್. ಸಮ್ ಗೌರ್ಮೆಂಟ್ ಇಂದಿನ ಹೆಚ್ಚಿಂದಿಲ್ಲ.
ಅದೇ ಸರ್, ಅದೇ ಒಪ್ಕೊಂಡೆ ಸರ್.
ಎಚ್ ಪಿ ತೊಗೊಳಾರ್ದ ಬರುದಿಲ್ಲ ಅದು ಸಪ್ಲೈ.
ನಿಮ್
ಅಲ್ಲ ಮೇಡಮ್, ಏನಂದ್ರು, ನೀವು ಎಲ್ಲಿಂದ ತರ್ತೀರಿ ಬಿಲ್ ಕೊಡಿ, ನಾವು ಅದನ್ನ ಎನ್ಕ್ವೈರಿ ಮಾಡ್ತೀವಿ.
ಯೂನಿಟ್ ಬಳಸಾಕತ್ತಾರ ಅನ್ನೋದ್ರ ಮೇಲೆ ಎಲ್ಲ ಗೊತ್ತಾಕತ್ರಿ ಮೇಡಮ್.
ಇಡ್ಬೇಕಲ್ಲ. ನೀವು ಕಾನೂನು ಉಲ್ಲಂಘನೆ ಮಾಡ್ತಾ ಇದ್ರಲ್ಲ, ನೀವು ರಿಸಿಪ್ಟ್ ಇಟ್ಕೋಬೇಕು. ಇದು ಬಿಲ್ ಬೇಕಲ್ಲ ನಮ್ಗೆ.
ಹಂಗಲ್ಲ ಮೇಡಮ್, ನಮ್ ಕಡೆ ಗ್ರಾ
ತೋರ್ಸಿದ್ರೆ ನಾವು ಅವ್ರ ಆಕ್ಷನ್ ತಗೊಂತೀವಿ, ಇಮಿಡಿಯೇಟ್ ಬಂದ್ ಮಾಡ್ತೀವಿ.
ಪೇಪರ್ ಬ್ಯಾಗ್ನ್ಯಾಗ ಕೊಟ್ರೆ ನಾವು ಒಯ್ಯುದಿಲ್ಲ ಅಂತಾರೆ ಗ್ರಾಹಕರು. ನಮ್ಮ ವ್ಯಾಪಾರ ಹೆಂಗ್ ಬಿಡೋರು ಹೇಳ್ರಿ ನಾವು.
ಯಾರು ಆಯ್ತಾರ ಸರ್? ಯಾರು ಅಂತಾರ ಸರ್ ಹಂಗೆ?
ಒಲ್ಲೆ ಅಂತಾರೆ ಗಿರಾಕಿ, ಬಿಟ್ಟು ಹೋಗ್ತಾವ್ರಿ. ಅವ್ನ ಬಾಜು ಅಂಗಡಿಯಾಗ ಇಟ್ಟಿರ್ತಾನ, ಅಲ್ಲಿ ಹೋಗ್ತಾರ. ಗೊತ್ತಿದ್ದಿಲ್ಲ ಒಂದ್ ಸಿಂಗಲ್ ಕಸ್ಟಮರ್ಗೆ ನಾನು ಭಾಳ ಸ್ಟ್ರಿಕ್ಟ್ಲಿ ಫಾಲೋ ಮಾಡೀನಿ ನಾನು. ಮತ್ತ ಒಂದು ಈಗ ನೀವು ಯಾಕೆ ಸಿಗುದಿಲ್ಲ ಅಂತೀರ ಅಂದ್ರ, ಇಲೆಕ್ಟ್ರಿಸಿಟಿ ಹೆಸ್ಕಾಂ ವತಿಯಿಂದ ಮೀಟರ್ ಅವ್ರ ಏನ್ ತೊಗೊಂಡಿರ್ತಾರ್ರಿ, ಅವ ಒಂದ್ ಪ್ಲಾಸ್ಟಿಕ್ ಪ್ರೊಡಕ್ಷನ್ ಮಷಿನ್ ಹಾಕ್ಬೇಕಾರ ಮಿನಿಮಮ್ ಐದ್ ಎಚ್ ಪಿ, ಹತ್ತು ಎಚ್ ಪಿ ಅವ್ನ ಪವರ್ ಸ್ಯಾಂಕ್ಷನ್ ಬೇಕ. ಯಾಕೆ ಸಿಗುದಿಲ್ಲ ಅಂತೀರಿ ನೀವು? ಯಾಕೆ ಸಿಗುದಿಲ್ಲ ಅದು?
ಟಿಕೆಟ್ ಎಲ್ಲಾರನ್ನು ಬಂದ್ ಮಾಡ್ಸೇವಿ ಸರ್. ಸಿಗ್ಲಾರದ್ದು ನಮ್ಗೆ ಗೊತ್ತಾಗಲ್ಲ ಅಂತ ಹೇಳ್ತಾ ಇದ್ದೀನಿ. ಅದಕ್ಕೆ ನೀವು ರಿಸಿಪ್ಟ್ ಇಡ್ಬೇಕಲ್ಲ ಪ್ರತಿಯೊಂದು ತಗೊಂಡಿದ್ದು.
ಕೊಡುದಿಲ್ರಿ ಅವ್ರ ರಶೀಡ್.
ಮತ್ತೆ ತಗೋಬೇಡ್ರಿ, ಹಂಗಲ್ಲ ಯಾಕ್ ತಗೊಂತೀರಿ ಮತ್ತೆ?
ನಾವು ನಿಮಗ್ ಕೋಆಪರೇಷನ್ ಕೊಡ್ತೀವ್ರಿ, ಬಟ್ ಅವ್ರ ರಶೀಡ್ ಕೊಡುದಿಲ್ಲ. ಈಗ ಹತ್ತು ಅಂಗಡಿ ಇರ್ತಾವ್ರಿ ಮೇಡಮ್ ಒಂದ್ ಲೈನ್ಯಾಗ.
ತಪ್ಪಲ್ಲ ಅದು.
ನಾವು ಸ್ಟ್ರಿಕ್ಟ್ಲಿ ಫಾಲೋ ಮಾಡ್ತೀನಿ.
ಈ- ಈಗ ಒಂದ್ಸಲ ಹೇಳ್ತೀನಿ,
ನಾಲ್ಕೈದು ಅಂಗಡಿ ಅವ್ರು ಪ್ಲಾಸ್ಟಿಕ್ ತಂದು ಕಟ್ಟಿ ಕೊಡಕತ್ರ ಎಲ್ಲಾ ಗ್ರಾಹಕರು ಅವ್ರ ಕಡೆ ಹೋಗ್ತಾರ. ನಾವೇನ್ ಮಾಡೋಣ್ರಿ? ಸಂಜೆ ಮುಂದ್ ಕೈ ಬೀಸ್ಕೊತ ಬರ್ತಾರ, ಒಂದ್ ಚೀಲ ತರುದಿಲ್ರಿ. ನಾವು ಕ್ಯಾರಿ ಬ್ಯಾಗ್ ಹಾಕಿ ಕೊಡ್ಲಿಲ್ಲ, ಬೇರೆ ಅಂಗಡಿಗೆ ಹೋಗ್ತಾವ ಗ್ರಾಹಕಿ. ಈ ಪರಿಸ್ಥಿತಿ ನ್ಯಾಚುರಲ್ ಆಗಿ ಐತಿ ಇದು ಸಮಾಜದೊಳಗ.
ಈಗ ಏನೇ ಸರ್, ಮೇಡಮ್ ಸರ್,
ಏನು ಮಾಡಕ್ಕಾಗಲ್ಲ, ಇದು ಎಲ್ರು ಸೇರಿ
ನೀವ್
ಎಲ್ಲಾರು ಶೇರ್
ಮಾಡೋದಿದು.
ನೀವು ಹೇಳಾಕತ್ತಿದ್ ಬರೋಬರ ಐತಿ, ಬಟ್
ಮಾಡ್ಬೇಕು. ಅದೇ ಅದೇ ಹೇಳ್ತಾರೆ.
ಹಾ,
ನಾವು ಒಪ್ಕೊಂತೀವಿ, ನಿಮ್ಗೆ ಇದಕ್ಕೆಲ್ಲ ಒಪ್ಕೊಂತೀವಿ, ಬಟ್ ಆಲ್ಟರ್ನೇಟಿವ್ ಏನ್ ಮಾಡ್ಬೇಕು ನಮ್ಗೆ ಹೇಳ್ಬೇಕು.
ಏನೈತಿ, ನೀವು ಡೆಪ್ತ್ ಆಗಿ ಅದು ಏನ್ ಅನ್ನೋದು ನಿಮ್ ಕಾನೂನಿಗೆ ಸಿಕ್ಕ ಸಿಗ್ತದ್ರಿ. ಅದಕ್ಕೆಲ್ಲ ಸ್ಕ್ವಾಡ್ ರೆಡಿ ಮಾಡ್ರಿ ನೀವು. ಪ್ರೊಡಕ್ಷನ್ ಯೂನಿಟ್ ಬಂದ್ ಆಗ್ಬೇಕಂತ ನಮ್ಮ ಅಭಿಪ್ರಾಯ.
ಪ್ರೊಡಕ್ಷನ್ ಯೂನಿಟ್ ಬಂದ್ ಮಾಡ್ ಮಾಡಿದೀವಿ. ಅದ್ರ ಬಗ್ಗೆ ನೀವೇನು ವಿಚಾರ ಮಾಡ್ಬೇಡಿ. ತಗೊಂತ
ಮೊದಲು ಇದನ್ನ ಯಾಕೆ ಸ್ಟಾರ್ಟ್ ಮಾಡಿದ್ರು?
ಇದು ಕಂಡು ಹಿಡಿದಿರೋದೇ ಆಮೇಲೆ ಫಾರಿನ್ದವ್ರು ನೋಡಿ ನೋಡಿ ಕಲ್ತು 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 ಬಂತ.
ಅಲ್ಲ, ನಮ್ದು ನಿಮ್ದು ನಿಮ್ದು ಪ್ಲಸ್.
ಆಮೇಲೆ ಬುದ್ಧಿ ಬಂತ. ಬುದ್ಧಿ ಯಾವಾಗ ಬಂತು?
ಹಾ
ಫಾರಿನ್ದಾಗೆಲ್ಲ ಜಾಗ ಖಾಲಿ ಆದ್ಮ್ಯಾಗ ಬುದ್ಧಿ ಬಂತ ನಮಗ.
ಹಾ ಅದೇ ರೀ, ನಾ ನೀವು ಹೇಳೋದು ಪ್ರಶ್ನೆ, ನಾವು ಎರಡು ಇಬ್ರು ಒಂದೇ.
ಅವ್ರಿಗೆ ಬುದ್ಧಿ ಮೊದ್ಲ ಬಂದೈತಿ. ಹಾ,
You are sailing in the same boat. You are officer, you your duty your duty is to ban plastic.
ಅದ್- ಈಗ ನಾವು
Our duty is to cooperate you. We are ready to ban it, but in alternate alternative what how
ಈ sir, alternate alternate arrangement ಮಾಡ್ಕೊಳ್ಳೋದು ಅನಿವಾರ್ಯ ಕೂಡ.
which which type of bags you should use?
ಬಟ್ಟೆ ಬ್ಯಾಗ್ ಯೂಸ್ ಮಾಡ್ರಿ, ಜೂಟ್ ಬ್ಯಾಗ್ ಯೂಸ್ ಮಾಡ್ರಿ, ಪೇಪರ್ ಬ್ಯಾಗ್ಸ್ ಯೂಸ್ ಮಾಡ್ರಿ. ಇವು ಮೊದಲಿಂದ ಇತ್ತು ಮಾರ್ಕೆಟ್ ಅಲ್ಲಿ, ಈಗ ಹೊಸದಲ್ಲ. ನಾವು ನ್ಯೂಸ್ ಪೇಪರ್ ಎಲ್ಲ ರದ್ದಿ ತಗೊಂಡೋಗಿ ಆಮೇಲೆ ಬ್ಯಾಗ್ ಮಾಡಿ ನಿಮ್ಮ ಅಂಗಡಿ ಕೊಡ್ತಾ ಇದ್ರು ನಾವು ಚಿಕ್ಕವರು ಇರುವಾಗೆಲ್ಲ, ಹೌದಾ?
ಮೇಡಮ್, ಮೊದಲ ದೊಡ್ಡ.
ನಿಮ್ದಲ್ಲ, ನೀವು ಸರ್ಕಾರ ಭಾಗ ಅಷ್ಟೇ.
ಮತ್ತೆ ಈಗ ಮ್ಯಾನುಫ್ಯಾಕ್ಚರಿಂಗ್ ಹೊಸ brown colour bags, white colour bags ಹೊಸವನ್ನೇ ಫ್ಯಾಕ್ಟ್ರಿದಿಂದ ಚಲೋ ಪೇಪರ್ಲೇನೆ ಮಾಡಿ ಬರ್ತಾರೆ. ಮಾಲ್ಸ್ ನಲ್ಲೆಲ್ಲ ಇಡ್ತಾ ಇದಾರೆ.